ಹಾಯ್ ಗೈಸ್, ನಮಸ್ಕಾರ ಎಲ್ರಿಗೂ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನೆನ್ನೆ ಪೂರ್ತಿ ವ್ಲಾಗ್ ಮಾಡಲಿಲ್ಲ, ಯಾಕಂದರೆ ನಿನ್ನೆ ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬರು ತೀರ್ಕೊಂಡಿದ್ರು, ಅಂದರೆ ನಮ್ಮ ಮಾವ. ಸೊ ತ್ರೀ ಮಂತ್ಸಿಂದ ಅಡ್ಮಿಟ್ ಆಗಿದ್ದರು. ಮೊನ್ನೆ ಸ್ವಲ್ಪ ಸೀರಿಯಸ್ ಆಗಿ, ಅಂದರೆ ಆ ತ್ರೀ ಮಂತ್ಸಿಂದನೂ ಸ್ವಲ್ಪ ಸೀರಿಯಸ್ ಆಗೇ ಇದ್ದರು. ಬಟ್ ಮೊನ್ನೆ ತೀರ್ಕೊಂಡ್ರು, ಸಾರಿ ನಿನ್ನೆ ತೀರ್ಕೊಂಡ್ರು. ಹೋಗಿ ಬಂದ್ವಿ, ರಾಮನಗರದಲ್ಲಿತ್ತು ಕಾರ್ಯ. ಕಾರ್ಯ ಮುಗಿಸ್ಕೊಂಡು ವಾಪಸ್ ಇಲ್ಲೇ ಬಂದ್ವಿ. ಯಾಕಂದರೆ ಲಗೇಜೆಲ್ಲ ಇಲ್ಲೇ ಇತ್ತು, ಜೊತೆಗೆ ಮನೆ ಹತ್ರ ಹೋಗಬೇಕಿತ್ತು ನಾವು. ಹಾಗಾಗಿ ವಾಪಸ್ ಇಲ್ಲೇ ಬಂದ್ವಿ. ಇವಾಗ ಎದ್ದೆ, ಚಿಕ್ಕಪ್ಪ ಕಾಲ್ ಮಾಡಿದರು ಬನ್ನಿ ಅಂತ, ತಮ್ಮನ ಕಳಿಸ್ತೀನಿ ಅಂತ. ಸೊ ಅಮ್ಮ ಪಾಪನ ಕರ್ಕೊಂಡು ಅಲ್ಲಿ ಕೋಳಿ ಫಾರಮ್ ಹತ್ರ ಹೋಗಿದ್ದಾರೆ. ಸೊ ಬನ್ನಿ ಅಲ್ಲಿ ಹೋಗೋಣ. ಆ್ಯಂಡ್ ಇವತ್ತು ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ, ಓಕೆನಾ? ಆ್ಯಕ್ಚುಲಿ ನಾನು ಕೆಲವೊಂದಷ್ಟು ಮೆಮೊರೀಸ್ ಎಲ್ಲ share ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಎಲ್ಲೂ ಹೋಗೋಕ್ಕೆ ಆಗಲಿಲ್ಲ ನಿನ್ನೆ ಹಾಗಾಗಿದ್ದರಿಂದ. ನೋಡೋಣ, ಆದರೆ ಇವತ್ತು share ಮಾಡ್ತೀನಿ, ಇಲ್ಲಾಂತಂದರೆ ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಬಂದಾಗ share ಮಾಡ್ತೀನಿ ಅಷ್ಟೇ, ಓಕೆನಾ? ಸೊ ಅಮ್ಮನ ಹತ್ರ ಹೋಗೋಣ ಬನ್ನಿ. ಇಲ್ಲಿ ಫುಲ್ಲು ಅಡಿಕೆ ಗಿಡಗಳು ಹಾಕ್ಬಿಟ್ಟಿದ್ದಾರೆ. ಮೊದಲು ಕಬ್ಬು ಆ ಥರ ಏನಾದರೂ ಹಾಕ್ತಾಯಿದ್ರು, ಅರಿಶಿನ ಹಾಕ್ತಾಯಿದ್ರು. ಆ್ಯಕ್ಚುಲಿ ಇಲ್ಲಿ ಕಬ್ಬು ಹಾಕ್ತಿರ್ಲಿಲ್ಲ, ಇಲ್ಲಿ ಅರಿಶಿನ ಹಾಕ್ತಾಯಿದ್ರು. ಇವಾಗ ಇದು ಅಡಿಕೆ ಗಿಡಗಳನ್ನ ಹಾಕಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ಕೋಳಿ ಫಾರಮ್ ಇತ್ತು, ಲಾಸ್ಟ್ ಟೈಮ್ ನೀವು ಬಂದಾಗ ತೋರಿಸಿದ್ದೆ ನಾನು. ಫುಲ್ಲು ಸಾರಿ ಕೋಳಿ ಫಾರಮ್ ಅಂತೀನಿ, ನರ್ಸರಿ ಇತ್ತು ಇಲ್ಲಿ. ಆ ನರ್ಸರಿ ಏನು ವರ್ಕ್ ಆಗ್ತಾಯಿಲ್ಲ ಅಂತ ತೆಗೆದ್ಬಿಟ್ಟು ಇಲ್ಲಿ ತೊಗರಿ ಕಾಳು ಹಾಕಿದ್ದಾರೆ. ತೊಗರಿ ಕಾಳು ತೋರಿಸ್ಲಾ? ಹ್ಞೂ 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 ಹಾಂ ಫುಲ್ಲು ನಿದ್ದೆ ಗೈಸ್, ಫುಲ್ಲು ನಿದ್ದೆ ಗೈಸ್. ಯಾಕಂದರೆ ಮೊನ್ನೆನೂ ಮಲಗಿರ್ಲಿಲ್ವಾ, ಮಲಗಿದ್ದು ಎರಡು ಗಂಟೆ ಆಯ್ತು. ಅಂದರೆ ಆವಾಗ ಅವರು ತೀರ್ಕೊಂಡ್ರು ಅಂತ ಕಾಲ್ ಬಂತು ಹತ್ತು ಗಂಟೆಲೇನೋ. ಸೊ ನಾನು ಹಂಗೆ ಫೋನ್ ಯೂಸ್ ಮಾಡಿಕೊಂಡು ಮಲ್ಕೊಳ್ಳೇ ಇಲ್ಲ, ಆಲ್ಮೋಸ್ಟ್ ಮಲ್ಕೊಳ್ಳೋ ಟೂ ಓ ಕ್ಲಾಕ್ ಆಯಿತು. ಮತ್ತು ಬೆಳಗ್ಗೆ ಆರು ಗಂಟೆಗೆ ಎದ್ಬಿಟ್ವಿ, ನಿದ್ದೆನೇ ಆಗಿರಲಿಲ್ಲ. ಹಾಗಾಗಿ ನೆನ್ನೆ ಕರೆನ್ಸಿ ಬೇರೆ ಖಾಲಿ ಆಗಿತ್ತು ಫೋನಲ್ಲಿ, ಫೋನ್ ಎತ್ತಿಟ್ಬಿಟ್ಟು ಆರಾಮ್ಸೆ ಮಲ್ಕೊಂಡಿದ್ದೆ. ಸೊ ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ ಅಡಿಕೆ ತೋಟ ಇರೋದಕ್ಕೆ. ಅಂದ್ ಕೆಳಗಡೆ ಆ್ಯಕ್ಚುಲಿ ದೊಡ್ಡದಾಗಿ ಮಾಡಿದ್ದಾರೆ, ಇಲ್ಲಿ ಜಾಗ ಇತ್ತಂತ ಹೇಳಿ ಇಲ್ಲ ಹಾಕ್ಕೊಂಡಿದ್ದಾರೆ ಅಷ್ಟೇ ಒಂದು ಸ್ವಲ್ಪ. ಇಲ್ಲಿ ಕೋಳಿ ಫಾರಮ್ ಇದೆ ನೋಡಿ ಗೈಸ್. ಸೊ ಕೋಳಿ ಎಲ್ಲ ಇವಾಗ ಆಲ್ಮೋಸ್ಟ್ ದೊಡ್ಡದಾಗ್ಬಿಟ್ಟಿದೆ, ಎತ್ತಬೇಕು ಅದನ್ನು ಕೋಳಿನ. ಅಲ್ಲಿ ಎಲ್ಲ ಕೋಳಿ ಫಾರಮಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಅತ್ತೆ ಮಾವ, ಅತ್ತೆ ಮಕ್ಕಳು. ನಮ್ಮ ಗುಬ್ಬಿ ಮರಿ ಒಳಗಡೆ ನಿಂತಿದೆ ನೋಡಿ. ಹಾಯ್ ಗುಬ್ಬಿ. ಚಿನ್ನಿಮಾ, ಚಿಕ್ಕಪ್ಪ ಫೋನ್ ಮಾಡಿತ್ತಾ? ಮಾಡಿತ್ತಾ? ಮಾತಾಡ್ದ? ಇವರಿಬ್ಬರು ಫೋನು ಅಲ್ಲೇ ಇರ್ಬೇಕೇನೋ. ನಿನ್ನ ಫೋನ್ ಎಲ್ಲಿ?
ಚಾರ್ಜ್ ಆಯ್ತಾ ಹಾಕಿರ್ಬೇಕು ನೀವು.
ಎಲ್ಲೈತಲ್ಲ ಚಾರ್ಜ್? ಇಲ್ಲ.
ಈ ಪೈಪ್ ಹಾಕಿ ವೇಸ್ಟ್ ಆಗಿರೋ ನೋಡೋದು ನೋಡಿ.
ಬ್ಯಾಗ್ ಬಂದ ಗೊತ್ತಾ? ತುಂಬಿಟ್ಟು ಬಾಕಿ ಮೂರ್ನಾಲ್ಕು ಸೂಟ್ ಬ್ಯಾಗ್ ಮಾಡ್ತಾರೆ.
ಬಾ ಕೆರ್ರಿ ಬಾ ಕೆರ್ರಿ ಆಗಲ್ಲ ಬವ್ವ ಬವ್ವ.
ಹೋಗೊಂಚು ಕೆರ್ಕೊಡಂತೆ ಹೋಗು. ಐತ್ಯಾ ಗುಬ್ಬವ್ ಗುಬ್ಬಮ್ಮ ಚಿನಿಮ್ಮ ಕೋಳಿ ಬೇಕಾ?
ಮರಿಲಿ ಆ ಇಷ್ಟು ಕಷ್ಟ ಆಗಲ್ಲ, ಆಗ ಒಣಗಿರ್ತಲ್ಲ, ಜಲ್ದಿ ಆಗ್ಬಿಡ್ತದೆ.
ಚಿನ್ನು ಹ್ಞೂ
ಒಬ್ಳೆ ಆಗ್ಬಿಡ್ತೀನಿ ಆಗ ಮರಿಲಿ ಈಗ.
ಹ್ಞೂ
ನಾನು ಲಾಸ್ಟ್ ಟೈಮ್ ಬಂದಾಗಲೂ ಕೂಡ ತೋರಿಸಿದ್ದೆ, ಅಂದರೆ ಟೂ ಇಯರ್ಸ್ ಬ್ಯಾಕ್ ಅಂತ ಅನಿಸುತ್ತೆ. ಆ ಕಡೆ ನಮ್ಮ ಚಿಕ್ಕ ಮಾವರು ಕೂಡ ಕೋಳಿನೇ ಹಾಕಿದ್ದಾರೆ, ಅಲ್ಲಿ ಕಾಣಿಸ್ತಿದೆ ನೋಡಿ ನಮ್ಮ ಅತ್ತೆ ಮಾವ ಇಬ್ಬರು ಕೂಡ ಅಲ್ಲಿ ಕೋಳಿ ಕೆಲಸ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಇದು ಕೆಳಗಡೆ ನೆಲ ಇರುತ್ತಲ್ವ, ಅದನ್ನು ಮಣ್ಣೆಲ್ಲ ಲೂಸ್ ಮಾಡ್ಕೊಳ್ತಾರೆ. ಅಂದರೆ ಕೋಳಿಗಳಿಗೆ ಸ್ವಲ್ಪ ಶೀತ ಇರಬಾರ್ದು ಅಂತ ಹೇಳಿಬಿಟ್ಟು ಅದು ಕೆಳಗಡೆ ಒಂಥರ ಹೊಟ್ಟು ಥರ ಏನೋ ಹಾಕಿರ್ತಾರೆ, ಅದನ್ನು ಲೂಸ್ ಮಾಡ್ಕೊಳ್ತಾರೆ. ಆ ಕಡೆಯೂ ಕೂಡ ಒಂದು ಕೋಳಿ ಫಾರ್ಮ್ ಇದೆ.
ಗುಬ್ಬಿ ಕೋಳಿ ಫಾರಮ್ ಹತ್ರ ಇದ್ದಾಳೆ, ಕೋಳಿಗಳನ್ನ ನೋಡಿಕೊಂಡು. ಸೊ ಅಷ್ಟೊತ್ತಿಗೆ ನಾನು ನಮ್ಮ ತಾತನ ಹತ್ರ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀನಿ. ಪ್ರತಿ ಸಲ ಬಂದಾಗ್ಲೂ ಕೂಡ ನಾನು ಅಲ್ಲಿಗೆ ಹೋಗೋದು ಮಿಸ್ ಮಾಡಲ್ಲ. ಅಂದರೆ ನಾರ್ಮಲಾಗಿ ನನಗೆ ಗೊತ್ತಿರಂಗೆ ಯಾರೂ ಹೋಗಲ್ಲ ಆಯಿತಾ. ಅಂದರೆ ನನ್ನ ತಂಗಿ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ಅವರೆಲ್ಲ ತುಂಬ ರೇರ್ ಹೋಗೋದು. ಅಂದರೆ ಬರ್ತಿರ್ತಾರಲ್ಲ, ನಾನು ನೋಡ್ತೀನಿ, ಹೋಗಲ್ಲ. ಬಟ್ ನನಗದು ಏನೋ ಅಭ್ಯಾಸ ಆಗಿಬಿಟ್ಟಿದೆ. ಅವ್ರು ಹೋದಾಗಿಂದನೂ ಕೂಡ ಅವರ ಸಮಾಧಿ ಹತ್ರ ಹೋಗಿ ಸ್ವಲ್ಪ ಹೂವು ಇಟ್ಬಿಟ್ಟು ಬರೋದು. ಬಂದಾಗೆಲ್ಲ ಒಂದಿನನೂ ಕೂಡ ಮಿಸ್ ಮಾಡ್ದೇ ಆ ಕೆಲಸ ಮಾಡ್ತೀನಿ ನಾನು. ಬಿಸಿಲು ಗೈಸ್, ಹಾಗಾಗಿ ಫೋನ್ ಮೀನ್ಸ್ ಫೇಸ್ಗೆ ಅದು ಬಿಸಿಲು ಬೀಳ್ತಿದೆ. ಸೊ ಬನ್ನಿ.
ಇಲ್ಲಿ ಕೂಡ ಕೆಲವೊಂದಷ್ಟು ಗಿಡಗಳು ಹಾಕಿದ್ದಾರೆ. ಸೊ ಪ್ರತಿ ಸಲ ಬಂದಾಗಲೂ ಇಲ್ಲಿಂದನೇ ಕಿತ್ಕೊಂಡು ಹೋಗ್ತೀನಿ. ಇಲ್ಲೇ ಬಿಟ್ಟಿರುತ್ತಲ್ವ, ಹಂಗಾಗಿ ಇಲ್ಲೇ ಕಿತ್ಕೊಂಡು ಬಿಡ್ತೀನಿ. ಆ್ಯಂಡ್ ಇದೇ ಕಲರ್ ದಾಸವಾಳ ನಮ್ಮ ಮನೇಲೂ ಕೂಡ ಇರೋದು, ಇಲ್ಲಿಂದನೇ ಕಟ್ಟಿಂಗ್ ತೊಗೊಂಡು ಹೋಗಿದ್ದೆ. ತುಂಬ ಚೆನ್ನಾಗಿ ಬಂದಿದೆ ಇದಂತೂ. ಸೊ ಇಲ್ಲಿ ಎರಡೇ ದಾಸವಾಳ ಹೂವು ಸಿಕ್ಕಿದ್ದು. ಸೊ ಅಲ್ಲಿ ಮತ್ತೆ ಬೇರೆ ಕಡೆ ಕಿತ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಇದು ಪರ್ಪಲ್ ಕಲರ್ ಫ್ಲವರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಸೊ ಇದೆಲ್ಲ ಇಲ್ಲೇ ಬೆಳೆದಿರುತ್ತೆ ಗಿಡಗಳು ನೋಡಿ ಗುಬ್ಬಿ.
ಏಯ್ ತೊಟ್ಟೆಲ್ ಕೂತಿದ್ದೀರಾ? ಏನು ಹೂವು ನಾನು ಕೊಡಲ್ಲ, ಸಾರಿ.
ಅಲ್ಲಿ ರೋಸ್ ಗಿಡ ಕೂಡ ಇತ್ತು, ಬಟ್ ಅಲ್ಲಿ ಹೋಗಿ ಕಿತ್ಕೊಳ್ಳೋದಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲೇ ಶಾವಂತಿಗೆ ಹೂವು ಇತ್ತು, ಅದನ್ನೇ ಕಿತ್ಕೊಳ್ತಾ ಇದ್ದೀನಿ. ಸೊ ಹಳ್ಳಿ ಕಡೆ ಆರಾಮಾಗಿ ಹೂವು ಸಿಗುತ್ತೆ, ತಲೆನೇ ಕೆಡಿಸ್ಕೊಳ್ಳೋಂಗಿಲ್ಲ. ಸಿಟಿಲಾದರೆ ಹಾಗಲ್ಲ, ಹೋಗ್ಬೇಕು ಕಾಸು ತೊಗೊಂಡು ತೊಗೊಂಡು ಬರಬೇಕು ಹೂವನ್ನೆಲ್ಲ. ಬಟ್ ಇಲ್ಲಿ ಹಾಗಿರಲ್ಲ. ಸೊ ಚೆನ್ನಾಗಿದೆ ಅಲ್ವಾ ಶಾವಂತಿಗೆ ಹೂವು ಕೂಡ. ಅಲ್ಲಿ ನಮ್ಮ ತಾತನ ಸಮಾಧಿ ಕಾಣಿಸ್ತಿದೆ, ಹೋಗಿ ಬರೋಣ ಬನ್ನಿ.
ಸೊ ಚೆನ್ನಾಗಿರುತ್ತೆ ಹಳ್ಳಿಯಲ್ಲಿ ಒಂಥರ ಅಲ್ವಾ. ಹಾಗೆ ಇಲ್ಲಿ ಗೂಡು ಬಿದ್ದಿದೆ ನೋಡಿ, ಹಕ್ಕಿಗೂಡು. ನಾವು ಚಿಕ್ಕವರಿದ್ದಾಗ ಈ ಥರದ್ದು ಏನಾದರೂ ಗೂಡು ಕಾಣಿಸ್ಬಿಟ್ರೆ, ಅಂದರೆ ಹಕ್ಕಿ ಅಂದರೆ ಒಳಗಡೆ ಮೊಟ್ಟೆ ಏನೂ ಇಟ್ಟಿಲ್ಲ ಅಂತಂದರೆ ಅದನ್ನು ತೊಗೊಂಡು ಬಂದುಬಿಟ್ಟು ಮನೆ ಮುಂದೆ ತಗ್ಲಾಕ್ತಾಯಿದ್ವಿ. ಚೆನ್ನಾಗಿರ್ತಿತ್ತು ಅದೊಂಥರ. ನಾನು ಕೆಲವೊಂದು ಸಲ ಬ್ಯಾಂಗ್ಳೂರಿಗೆ ಕೂಡ ತೊಗೊಂಡು ಬಂದು ಮನೇಲಿ ಇಟ್ಕೊಳ್ತಾ ಇದ್ದೆ. ಹಾಗೆ ಅದ್ರ ಒಳಗಡೆ ಪಕ್ಷಿ ಮೊಟ್ಟೆ ಎಲ್ಲ ಹಾಕಿದಾಗ ನೋಡೋದಕ್ಕೊಂಥರ ಚೆನ್ನಾಗಿರುತ್ತೆ. ಬಟ್ ಏನಂದರೆ ಅದನ್ನು ಮುಟ್ಬಿಟ್ರೆ ಮತ್ತೆ ಪಕ್ಷಿ ಬಂದು ಕೂತ್ಕೊಳ್ಳಲ್ಲ, ಮರಿ ಮಾಡಲ್ಲ ಅಂತ ಹೇಳಿಬಿಟ್ಟು ಸೊ ನಾವು ಮುಟ್ತಿರ್ಲಿಲ್ಲ, ದೂರದಿಂದನೇ ನೋಡಿಕೊಂಡು ಸುಮ್ಮನೆ ಆಗಿಬಿಡ್ತಾಯಿದ್ವಿ. ನಾನು ಪ್ರತಿ ಸಲ ಬಂದಾಗಲೂ ಕೂಡ ಈ ಥರ ತಾತನ ಸಮಾಧಿ ಮೇಲೆ ಕೂತ್ಕೊಳ್ತೀನಿ. ನಂಗೆ ಗೊತ್ತಿಲ್ಲ, ಅಂದರೆ ಕೆಲವ್ರು ಹೇಳ್ತಾರೆ ಕೂತ್ಕೊಳ್ಬಾರ್ದು ಸಮಾಧಿ ಮೇಲೆ ಅಂತ ಎಲ್ಲ ಅಲ್ವಾ, ಬಟ್ ನನಗೇನೋ ಗೊತ್ತಿಲ್ಲ, ಅವ್ರು ಹೋದಾಗಿಂದನೂ ಪ್ರತಿ ಸಲ ಬಂದಾಗಲೂ ಕೂಡ ನಾನು ಇದೇ ರೀತಿ ಸಮಾಧಿ ಮೇಲೆ ಕೂತ್ಕೊಂಡು ಆಮೇಲೆ ಒಂದು ಸ್ವಲ್ಪ ಈ ಥರ ಕೈಯೆಲ್ಲ ಮುಗಿದ್ಬಿಟ್ಟು ಹೂವು ಎಲ್ಲ ಮುಡಿಸಿ ಆ ಕಡೆ ಏನಾದರೂ ಏನಾದರೂ ಅಂದರೆ ಸತ್ತೆ ಗಿಡ ಬೆಳೆದಿರುತ್ತಲ್ವ, ಎಕ್ಸ್ಟ್ರಾ ಗಿಡಗಳು ವೇಸ್ಟ್ದು ಅದೇನಾದರೂ ಇದ್ದರೆ ಕಿತ್ತಾಕ್ಬಿಟ್ಟು ಕೂತ್ಕೊಳ್ತೀನಿ ಒಂದು ಸ್ವಲ್ಪ ಹೊತ್ತು. ನನಗೆ ಈ ನೆಗೆಟಿವ್ ಥರದ್ದೆಲ್ಲ ಏನೂ ಕೂಡ ಫೀಲ್ ಆಗಲ್ಲ ನಾನು ಇಲ್ಲಿ ಬಂದಾಗ. ನಾರ್ಮಲಾಗಿ ಅಂದರೆ ಈ ಥರ ನೆಗೆಟಿವ್ ಫೀಲ್ ಆಗೋದು ಆ ಥರ ಏನಾದರೂ ಇರುತ್ತಲ್ವ, ಬಟ್ ಆ ಥರದ್ದೆಲ್ಲ ಎಂಥದ್ದು ಸಹ ನನಗೆ ಫೀಲ್ ಆಗಿಲ್ಲ. ಸೊ ನನಗೆ ಆರಾಮಾಗಿ ನಾನು ಹೋಗಿ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಒಬ್ಬಳೇ ಟೈಮ್ ಸ್ಪೆಂಡ್ ಮಾಡಿ ಬರ್ತೀನಿ ತುಂಬ ಸಲ. ಆ್ಯಕ್ಚುಲಿ ನನ್ನ ತಮ್ಮ ಕೂಡ ಪಾಪುನ ಕರ್ಕೊಂಡು ಬಂದು ಫೋಟೋ ಎಲ್ಲ ಕ್ಲಿಕ್ ಮಾಡ್ಕೊಂಡಿದ್ದಾನೆ ಗುಬ್ಬಿದೆಲ್ಲ. ನಾನು ಅದು ನೋಡೇ ಇಲ್ಲ ಯಾವಾಗ ಕರ್ಕೊಂಡು ಹೋಗಿದ್ದ ಏನು ಅಂತ. ಆ್ಯಕ್ಚುಲಿ ಬ್ಯಾಂಗ್ಳೂರಿಗೆ ಬಂದಮೇಲೆ ಫೋಟೋಸ್ ಕಳಿಸಿದ್ದೆ, ನಾನು ಇದು ಯಾವಾಗ ಕರ್ಕೊಂಡು ಹೋಗಿದ್ದ ಇವನು ಅಂತ ಅಂದ್ಕೊಳ್ತಾ ಇದ್ದೆ. ನಮ್ಮ ತಾತ ಇರಬೇಕಿತ್ತು ಅಂತ ಫಸ್ಟೆಲ್ಲ ಅನ್ನಿಸ್ತಿತ್ತು ನನಗೆ. ಬಟ್ ಇವಾಗ ಆ್ಯಕ್ಚುಲಿ ಅನ್ನಿಸ್ತು ನಮ್ಮ ತಾತ ಇಲ್ಲದೆ ಇದ್ದಿದ್ದು ಒಳ್ಳೇದಾಯಿತು ಅಂತ. Because ಅವರೇನಾದರೂ ಇದ್ದಿದ್ರೆ ನಿಜವಾಗ್ಲೂ ಇವಾಗಿನ ಸಿಚುವೇಶನ್ ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡ್ಬಿಡ್ತಾಯಿದ್ರು ಪಾಪ, ತುಂಬ ಕೊರಗ್ಬಿಡ್ತಾಯಿದ್ರು ಅಂತ ಅನಿಸುತ್ತೆ. ಬಟ್ ಏನಂದರೆ ನಮ್ಮ ತಾತ ಇದ್ದಾಗಲೇ ಒಂಥರ ಇತ್ತು. ನಾವು ಮನೆಗೆ ಬಂದಾಗ ಅದು ಅವಾಗಿರ್ತಿತ್ತಲ್ವ ಅದೊಂದು ಕೇರ್ ಇರ್ಬೋದು ಅಥವಾ ನಮ್ಮನ್ನು ನೋಡ್ಕೊಳ್ತಾ ಇದ್ದಿದ್ದು, ಅದೆಲ್ಲವೂ ಒಂಥರ ಚೆನ್ನಾಗಿರ್ತಾಯಿತ್ತು. ತುಂಬ ಮಿಸ್ ಮಾಡ್ಕೋತೀವಿ ನಾವಂತೂ ನಮ್ಮ ತಾತನ. ಆ್ಯಂಡ್ ಅವರು ಕಡೆ ಕ್ಷಣಗಳಲ್ಲಿ ಅವ್ರು ಇದ್ದಿದ್ದು ಅದೆಲ್ಲ ನೆನೆಸ್ಕೊಂಡ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಬಟ್ ನನಗೆ ಹಳ್ಳಿಗೆ ಬಂದಾಗ ಸಿಕ್ಕಾಪಟ್ಟೆ ಅವ್ರನ್ನ ಮಿಸ್ ಮಾಡ್ಕೊಳ್ತೀನಿ ಅನಿಸುತ್ತೆ. ಅದರ್ವೈಸ್ ಬ್ಯಾಂಗ್ಳೂರಲ್ಲಿ ಇದ್ದಾಗ ನಮ್ಮ ತಾತ ಅಲ್ಲೆಲ್ಲೋ ಇದ್ದಾರೆ ಅನ್ನೋ ಥರನೇ ಫೀಲ್ ಆಗುತ್ತೆ. ಇಲ್ಲ ಅಂತಂದರೆ ಅವರು ಸತ್ತಿದ್ದಾರೆ ಅನ್ನೋ ಥರ ಫೀಲೇ ಆಗಲ್ಲ. ಹಳ್ಳಿಗೆ ಹೋದಾಗಲೇ ಆ ಥರ ಗೊತ್ತಾಗೋದು ಇಲ್ಲ ಅವರು ಅಂತ. ಆ್ಯಂಡ್ ಪ್ರತಿ ಸಲನೂ ಏನಾದರೂ ಒಂದು ಆಗಬೇಕಾದ್ರೆ ಅದೊಂದು ಹಿಂಟ್ ಕೊಡ್ತಾ ಇರ್ತಾರೆ ನನಗೆ ಅಂತ ನನಗೆ ಫೀಲ್ ಆಗ್ತಿರತ್ತೆ. ಹೇಳಬೇಕಂತ ಅಂದರೆ ಇಲ್ಲೇ ಇದ್ದೀನಿ ನಾನು, ನೋಡ್ತಾ ಇದ್ದೀನಿ ಅನ್ನೋ ಥರದ್ದು ಒಂದು ಹಿಂಟನ್ನ ಕೊಡ್ತಾ ಇರ್ತಾರೆ. ಪ್ರತಿ ಸಲ ಕೂಡ ನನಗೆ ಅದು ಫೀಲ್ ಆಗುತ್ತೆ.
ಈ ಫ್ಲವರ್ ಇದೆ ಗೈಸ್, ಇಲ್ಲಿ ಸಖತ್ತಾಗಿ ಕಾಣಿಸ್ತಿದೆ ಪರ್ಪಲ್ ಕಲರಲ್ಲಿ. ಕಿತ್ಕೊಂಡ್ಬಿಡೋಣ. ಓ ಮೈ ಗಾಡ್, ಇರುವೆ ಗೈಸ್, ಇರುವೆ ಹೆಂಗಾಗತ್ ಗೊತ್ತಾ ನೋವು ಕಚ್ಚಿದ್ರೆ ಇರುವೆ, ಕೆಂಪಿರುವೆ. ಅಯ್ಯೋ ಗಿಡನೇ ಬಂದ್ಬಿಡ್ತಲ್ಲ ಗೈಸ್. ದುಡ್ಗುಂಡಿ ಹೆಂಗ್ ನೋಡ್ತಾಳೆ ನೋಡು, ಮೂತಿ ನೋಡು, ಮೂತಿ ಅವಳ್ದು ಮೂತಿ ನೋಡು.
ಲಾಸ್ಟ್ ವ್ಲಾಗೆಲ್ಲ ಹೇಳಿದ್ದೆ ನಾನು ಅದೇ ಮನೇಲಿ ಹುಟ್ಟಿದ್ದು ಅಂತ. ಸೊ ಅಲ್ಲಿ ತೆಂಗಿನ ಮರ ಕಾಣಿಸ್ತಿದೆ ಅಲ್ವಾ, ಆ ತೆಂಗಿನ ಮರದಿಂದ ಸ್ಟಾರ್ಟಿಂಗ್ ಆದರೆ ಫುಲ್ ಈ ಕಡೆ ಎಂಡ್ವರೆಗೂ ಕೂಡ ನಮ್ಮದೇ ಆಸ್ತಿ, ಅಂದರೆ ನಮ್ಮ ತಾತನ ಆಸ್ತಿ, ನಮ್ಮ ತಾತ ಸಂಪಾದನೆ ಮಾಡಿರೋದು. ಸುತ್ತಲೂ ಕೂಡ ತೆಂಗಿನ ಮರಗಳನ್ನ ಹಾಕ್ಬಿಟ್ಟಿದ್ದಾರೆ. ಅವಾಗೇನೋ ಗೌರ್ಮೆಂಟ್ ಕಡೆಯಿಂದ ಏನೋ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳಿಬಿಟ್ಟು ಅಲ್ಲಿ ಹೊಸದಾಗಿ ಬಂದಿದ್ರಲ್ವ ನಮ್ಮ ತಾತ, ಆವಾಗ ಪ್ಲ್ಯಾನ್ ಮಾಡಿ ತೆಂಗಿನ ಮರಗಳನ್ನ ನೆಟ್ಬಿಟ್ರು. ಸೊ that ತೆಂಗಿನ ಮರ ಹಾಕಿದ್ರೆ ಅದು ಪ್ರೈವೇಟ್ ಪ್ರಾಪರ್ಟಿ ಅಂತ ಹೇಳಿ.
ಚಿನ್ನು ಡೋರ್ ತೆಗಿ. ಅಪ್ಪಾ ಹೋಯ್ತಪ್ಪ, ಕಿಟಕಿ ತೆಗಿ ಮಗಳೇ, ಕಿಟಕಿ ತೆಗಿ. ಹೋಗಲ್ಲಿ ಕೋಳಿ ಕೂಗ್ತೈತೆ ನೋಡು, ಹೋಗಮ್ಮ, ಕೋಳಿ ಕೂಗ್ತೈತೆ ಹೋಗಿ ಚಿನ್ನು, ಕರಿ ಕೋಳಿನ ಬಾ ಅಂತ.
ಕೋಳಿ ಫಾರಮಿಂದ ಮನೆಗೆ ಹೋಗ್ಬಿಟ್ಟು ಟೀ ಕುಡ್ಕೊಂಡು ಮತ್ತೆ ನಮ್ಮ ಚಿಕ್ಕ ಮಾವನ ಮನೆ ಹತ್ರ ಬಂದೆ. ಇಲ್ಲಿ ಕಾಣಿಸ್ತಿದೆ ಅಲ್ವಾ ಜಾಗ, ಇದು ಅಮ್ಮಂದು, ಅಂದರೆ ನಮ್ಮ ತಾತ ಅಮ್ಮನಿಗೆ ಅಂತ ಹೇಳಿ ಕೊಟ್ಟಿರೋದು. ಇಲ್ಲಿ ಹೂವು ನೋಡಿ ಎಷ್ಟು ಚೆನ್ನಾಗಿದೆ, ದಾಸವಾಳ ಪಿಂಕ್ ಕಲರಲ್ಲಿ ಎಷ್ಟು ಅಗಲ ಇದೆ ಗೊತ್ತಾ ಇದು. ತುಂಬ ಚೆನ್ನಾಗಿದೆ ಕಲರ್. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಬಂದಾಗಲೇ ಕಟಿಂಗ್ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಿರಲಿಲ್ಲ. ಬಟ್ ಈ ಸಲ ಪಕ್ಕ ಕಟಿಂಗ್ ತೊಗೊಂಡು ಬರ್ತೀನಿ ನಾನು. ತುಂಬ ಚೆನ್ನಾಗಿದೆ ಕಲರು ಆ್ಯಂಡ್ ಅದು ಅಗಲನೂ ಅಷ್ಟೇ ತುಂಬ ದೊಡ್ಡದಾಗಿದೆ ನೋಡಿ, ಎಷ್ಟೊಂದು ಹೂವು ಬಿಟ್ಟಿದೆ. ಹಳ್ಳಿ ಕಡೆ ಆದರೆ ನೆಲದ ಮೇಲೆ ಹಾಕ್ಬಿಟ್ಟಿರ್ತಾರಲ್ವ, ತುಂಬ ದೊಡ್ಡದಾಗಿ ಹಬ್ಕೊಂಡು ತುಂಬ ಫ್ಲವರ್ಸ್ ಬಿಡುತ್ತೆ. ಹಾಗೆ ಇದು ನೀರು ಮನೆ, ಈ ಮ ಈಗ ಕಟ್ಟಬೇಕಾದ್ರೆ ಈ ಒಂದು ನೀರು ಮನೆನ ನಾನು ಕೂಡ ಇದ್ದೆ. ಇದು ಕಿಟಕಿ ಎಲ್ಲ ತಂದು ತಂದು ಕೊಡ್ತಾ ಇದ್ದೆ. ಚೆನ್ನಾಗಿತ್ತು ಮೆಮೊರಿ ಅದೊಂಥರ. ಆ್ಯಕ್ಚುಲಿ ಡೋರ್ ಇರಲಿಲ್ಲ, ಇವಾಗ ಹಾಕಿಸ್ಕೊಂಡಿರೋದು ಡೋರು. ನಾವು ಬರೀ ಸ್ಕ್ರೀನ್ನ ಹಾಕ್ಬಿಟ್ಟು ಯೂಸ್ ಮಾಡ್ತಾ ಇದ್ವಿ. ಅಲ್ಲಿ ಇದಿತ್ತು ಅಂಡೆ ಒಲೆ, ಹಾಗೆ ಆ ಕಡೆ ಅಲ್ಲೇ ನಾವು ಸ್ನಾನ ಅದೆಲ್ಲ ಮಾಡ್ಕೊಳ್ತಾ ಇದ್ದಿದ್ದು. ಇಲ್ಲಿ ತೊಟ್ಟಿ ಚೆನ್ನಾಗಿತ್ತು ಅಂತ ಈ ಮನೆ ಕಟ್ಟಬೇಕಾದ್ರೆ. ಸೊ ಇವಾಗ ಅದನ್ನೇನು ಯೂಸ್ ಮಾಡ್ತಾ ಇಲ್ಲ, ಹಳೇದು ಜಸ್ಟ್ ಹಾಗೆ ಏನೇನೋ ಸ್ಟೋರ್ ಮಾಡೋದಕ್ಕೆ ಅಂತ ಹಾಗೆ ಬಿಟ್ಬಿಟ್ಟಿದ್ದಾರೆ. ಈ ಒಂದು ಜಾಗದಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಮೆಮೊರೀಸ್ ಇದೆ. ನಾವು ಸಂಜೆ ಆದರೆ ಸಾಕು ಎಲ್ಲರೂ ಹೊರಗಡೆ ಬಂದು ಇಲ್ಲಿ ಕುತ್ಕೊಬಿಡ್ತಿದ್ವಿ. ಅಲ್ಲಿ ನಮ್ಮ ತಾತ ಕುತ್ಕೊಳ್ತಾ ಇದ್ರು ಯಾವಾಗ್ಲೂ ಕೂಡ. ನಾವು ಈ ಕಡೆ ಎಲ್ಲ ಕುತ್ಕೊಂಡು ಟೀ ಕುಡಿತಾ ಇದ್ವಿ. ಆ್ಯಂಡ್ ಏನಾದರೂ ನಾನ್ ವೆಜ್ಜು ಆ ಥರದ್ದು ಏನಾದರೂ ಮಾಡೋಂಗಿದ್ರೆ ಈ ಕಾರ್ನರಲ್ಲಿ ಪೈಪ್ ಇಟ್ಟಿದ್ದಾರಲ್ವ, ಅಲ್ಲಿ ಹಾಕ್ಬಿಟ್ಟು ನಾನ್ ವೆಜ್ ಮಾಡ್ಕೊಳ್ತಾ ಇದ್ದಿದ್ದು. ಅಲ್ಲಿ ಎತ್ತಿನ ಗಾಡಿ ನಿಲ್ಲಿಸ್ತಾ ಇದ್ವಿ. ಎತ್ತಿನ ಗಾಡೀಲಿ ಹೋಗಿ ಎಷ್ಟೊಂದು ವರ್ಷ ಆಯಿತು ಅಂತ ಅನ್ನಿಸ್ಬಿಡತ್ತೆ. ಹಾಗೆ ಇಲ್ಲೆಲ್ಲ ಒಂದು ಸ್ವಲ್ಪ ಡೋರ್ ಅದೆಲ್ಲ ಚೇಂಜ್ ಮಾಡಿ ಒಂದು ಸ್ವಲ್ಪ ಅಪ್ಡೇಟ್ ಮಾಡ್ಕೊಂಬಿಟ್ಟಿದ್ದಾರೆ. ಇಲ್ಲಂತೂ ಹೊರ್ಗಡೆ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತಿದ್ವಿ ಅಂದರೆ, ನಾವು ನಾನ್ ವೆಜ್ ಎಲ್ಲ ಒಳಗಡೆ ಮಾಡ್ತಿರ್ಲಿಲ್ಲ ಅವಾಗ, ಅಡುಗೆ ಮನೆಗೆ ತೊಗೊಂಡೇ ಹೋಗ್ತಿರ್ಲಿಲ್ಲ ನಾನ್ ವೆಜ್ಜು. ಸೊ ಹೊರ್ಗಡೆನೇ ಮಾಡಿ ಅಲ್ಲೇ ಹೊರ್ಗಡೆನೇ ತಿಂತಾಯಿದ್ವಿ. ತುಂಬ ಚೆನ್ನಾಗಿರ್ತಿತ್ತು ಮೆಮೊರೀಸ್ ಆವಾಗಿಂದು. ಬಟ್ ಇವಾಗೆಲ್ಲ ಅಡುಗೆ ಮನೆಯಲ್ಲೆಲ್ಲ ಅಡುಗೆ ಮನೆಯಲ್ಲೇ ನಾನ್ ವೆಜ್ ಮಾಡೋದು ಅದೆಲ್ಲ ಇದೆ. ಹಾಗೆ ಆ ಕಾರ್ನರಲ್ಲಿ ಬಂದು ಗ್ಯಾಸ್ ಇತ್ತು, ಅಂದರೆ ಈ ತೊಪ್ಪೆ ಗ್ಯಾಸ್ ಬರುತ್ತೆ ಗೊತ್ತಾ, ಆ ಸಗಣಿಯಲ್ಲಿ ಗ್ಯಾಸ್ ಮಾಡಿಬಿಟ್ಟು ಅದನ್ನು ಯೂಸ್ ಮಾಡ್ತಾಯಿದ್ವಿ. ತುಂಬ ಚೆನ್ನಾಗಿರ್ತಿತ್ತು ಆ್ಯಕ್ಚುಲಿ ಅದು.
ಸಗಣಿನೆಲ್ಲನೂ ಕಲೆಕ್ಟ್ ಮಾಡಿಬಿಟ್ಟು ಅದನ್ನು ತೊಗೊಂಡೋಗಿ ಸುರಿದು ಅದಕ್ಕೆ ನೀರೆಲ್ಲ ಹಾಕಿದ್ರೆ ಅದರಿಂದ ಗ್ಯಾಸ್ ಫಾರಮ್ ಆಗಿ ಅದರಿಂದ ಕುಕ್ಕಿಂಗ್ ಮಾಡ್ತಾಯಿದ್ದಿದ್ದು. ಚೆನ್ನಾಗಿತ್ತು ಅದು ಒಂದು ಕೂಡ. ಇವಾಗ ಅದೆಲ್ಲ ತೆಗೆದು ಹಾಕಿಬಿಟ್ಟಿದ್ದಾರೆ. ಹೀಗೆ ಮಾತಾಡ್ತಾಯಿದ್ರೆ ಒಂದೊಂದೇ ಒಂದೊಂದೇ ಮೆಮೊರಿಗಳು ನೆನಪಾಗ್ತಾನೆ ಇರುತ್ತೆ. ತುಂಬ ಚೆನ್ನಾಗಿ ಅನಿಸುತ್ತೆ ಆ್ಯಕ್ಚುಲಿ ಅವೆಲ್ಲ ನೆನೆಸ್ಕೊಳ್ತಾ ಇದ್ದರೆ. ಹಾಗೆ ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು ದೇವಸ್ಥಾನಕ್ಕೆ, ಹಾಗಾಗಿ ಇವಾಗ ರೆಡಿ ಆಗ್ತಾಯಿದ್ದೆ. ತುಂಬ ಜನ ಕೇಳ್ತಾಯಿದ್ರಿ ನಿಮ್ಮ ಹೇರ್ ಸೀಕ್ರೆಟ್ ಏನು ಅಂತ ಹೇಳಿ, ಏನು ಟಿಪ್ಸ್ ಫಾಲೋ ಮಾಡ್ತಿದ್ದೀರಾ ಅಂತ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸದ್ಯಕ್ಕೆ ನಾನು ಯಾವುದೂ ಹೇರ್ ಕೇರ್ ಅಂತ ಏನೂ ಮಾಡ್ತಾ ಇಲ್ಲ, because ನನಗೆ ಆ್ಯಕ್ಚುಲಿ ಟೈಮೇ ಸಿಗ್ತಾಯಿಲ್ಲ. ಮೊದಲಾದರೆ ಸಿಕ್ಕಾಪಟ್ಟೆ ಹೇರ್ ಕೇರ್ ಅದೆಲ್ಲ ಮಾಡ್ತಾಯಿದ್ದೆ. ಅಗಸೆ ಬೀಜ ಅಂದರೆ ಫ್ಲ್ಯಾಕ್ಸ್ ಸೀಡ್ ಬರುತ್ತಲ್ವ, ಅದ್ರದ್ದು ಜೆಲ್ಲೆಲ್ಲ ಹಾಕಿ ಅದ್ರದ್ದೆಲ್ಲ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ಅದನ್ನು ಟ್ರೈ ಮಾಡಿ ಆಯಿತಾ, ಹೇರ್ ಫಾಲ್ ಆಗ್ತಿತ್ತು ಅಂತ ಅಂದರೆ ತುಂಬಾ ಕಮ್ಮಿ ಆಗುತ್ತೆ ಹೇರ್ ಫಾಲು. ಇವಾಗ ಇವಾಗಂತೂ ನನಗೆ ಸಖತ್ ಹೇರ್ ಫಾಲ್ ಆಗೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಮೊದಲು ಒಂದು ಮೂರ್ನಾಲ್ಕು ಕೂದಲು ಅಷ್ಟೇ ಉದುರ್ತಾ ಇದ್ದಿದ್ದು, ಇವಾಗ ಎಷ್ಟು ಹೇರ್ ಫಾಲ್ ಆಗ್ತಿದೆ ಅಂದರೆ ದಿನಕ್ಕೊಂದು ಇನ್ನೂರೈವತ್ತು ಕೂದಲು ಇನ್ನೂರು ಕೂದಲು ಉದುರುತ್ತೆ ಗೊತ್ತಾ. ನನಗೆ ಎಷ್ಟು ಹೊಟ್ಟೆ ಉರಿಯುತ್ತೆ ಅದನ್ನು ನೋಡಿದಾಗ್ಲೇ. ಬಟ್ ಉದ್ದ ಇದೆ, ಬಟ್ ಸಖತ್ ಉದ್ರಕ್ಕೆ ಸ್ಟಾರ್ಟ್ ಆಗಿದೆ ಇವಾಗ. ಮೊದಲು ಇರಲಿಲ್ಲ, ಬಟ್ ಇವಾಗ ತುಂಬಾ ಉದ್ರಕ್ಕೆ ಸ್ಟಾರ್ಟ್ ಆಗಿದೆ. ನೋಡಿ ಎಷ್ಟು ಹೇರ್ ಫಾಲ್ ಆಗ್ತಿದೆ ಅಂತ. ಸೊ ಅದೇ ಹೇರ್ ಕೇರ್ ಏನಾದರೂ ಮಾಡಬೇಕು, ಸ್ಟಾರ್ಟ್ ಮಾಡೋಣ ಅಂದ್ಕೊಳ್ತಾ ಇದ್ದೀನಿ. Because ಹಿಂಗೆ ಬಿಟ್ಟರೆ ಕೂದಲೆಲ್ಲ ಉದ್ರೋಗಿ ಬೋಡಿ ಆಗಿಬಿಡ್ತೀನೋ ಏನೋ ಅನ್ನೋ ಥರ ಅನ್ನಿಸ್ತಿದೆ. Because ಅಷ್ಟು ಹೇರ್ ಫಾಲ್ ಆಗ್ತಾಯಿದೆ ನನಗೆ. ಸದ್ಯಕ್ಕೆ ನಾನು ಏನು ಫಾಲೋ ಮಾಡ್ತಿದ್ದೀನಿ ಅಂದರೆ, ತೆಂಗಿನ ಎಣ್ಣೆಗೆ ಒಂದು ಸ್ವಲ್ಪ ಕರಿಬೇವು, ದಾಸವಾಳದ ಎಲೆ, ನೆಲ್ಲಿಕಾಯಿನ ಚೆನ್ನಾಗಿ ಒಣಗಿಸಿರ್ತಾರಲ್ವ, ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡಿ ಅದನ್ನು ನಾನು ಒಂದು ಸ್ಟೋರ್ ಮಾಡಿಬಿಟ್ಟು ಅದನ್ನು ಯೂಸ್ ಮಾಡ್ತಾಯಿದ್ದೀನಿ ಸದ್ಯಕ್ಕೆ. ಇವಾಗ ಅಷ್ಟೇ ನಾನು ಫಾಲೋ ಮಾಡ್ತಿರೋದು. ಫ್ಲ್ಯಾಕ್ಸ್ ಜೆಲ್ನ ಕೂಡ ಯೂಸ್ ಮಾಡಿ, ತುಂಬ ಚೆನ್ನಾಗಿ ಹೇರ್ ಗ್ರೋ ಆಗುತ್ತೆ, ಜೊತೆಗೆ ಹೇರ್ ಫಾಲ್ ಕೂಡ ಸ್ಟಾಪ್ ಆಗುತ್ತೆ.
ಒಂದು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರಬೇಕು ಗೈಸ್, ಹಾಗಾಗಿ ರೆಡಿಯಾಗಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ದೇವಸ್ಥಾನಕ್ಕೆ ಹೋಗಿ ವಾಪಸ್ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಚಿಕ್ಕಪ್ಪ ಕೂಡ ಬಂದಿದ್ದರು. ಸೊ ಇವ್ರು ಅರ್ಧ ದಾರಿವರೆಗೂ ಬರ್ತಾರೆ, ಅಲ್ಲಿಂದ ಮತ್ತೆ ನಾನು, ಅಮ್ಮ ಮತ್ತು ಪಾಪು ಹೋಗ್ತೀವಿ, ತಮ್ಮನೂ ಕೂಡ. ಸೊ ಆಮೇಲಿಂದ ಮತ್ತೆ ನಮ್ಮ ಚಿಕ್ಕಪ್ಪನ ಮನೆಗೆ ಹೋಗಬೇಕು. ಮನೆಗೆ ಹೋಗ್ಬಿಟ್ಟು ಆಮೇಲಿಂದ ಹೋಗ್ತೀವಿ.
ಸೊ ಹೋಗಿದ್ವಲ್ಲ, ಕೆಲಸ ಆಯಿತು, ಬಂದ್ವಿ ಮನೆಗೆ. ಸೊ ಗುಬ್ಬಿಗೆ ಸ್ವಲ್ಪ ಫೀಡಿಂಗ್ ಸ್ಟಾಪ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗಾಗಿ ಒಂದು ಸ್ವಲ್ಪ ಹಾಲು ಇಟ್ಟಿದ್ದೀನಿ, ಹಾಲು ಕಾಯಿಸ್ಬಿಟ್ಟು ಅವಳಿಗೆ ಬಾಟಲಿಗೆ ಹಾಕ್ಕೊಡೋಣ ಅಂತ. Because ಕರೆಕ್ಟಾಗಿ ಊಟನೇ ಮಾಡ್ತಾಯಿಲ್ಲ ಅವಳು. ಫಸ್ಟ್ ಆದ್ರೆ ಅಟ್ಲೀಸ್ಟ್ ಒಂಚೂರು ಒಂದು ಐದಾರು ತುತ್ತಾದ್ರು ತಿಂತಾಯಿದ್ಲು, ಇವಾಗ ಫಸ್ಟ್ ಹೊತ್ತಿಗೆ ಬಾಯಿ ಬಿಡಲ್ಲ, ಹಿಂಗೆ ಹಿಡ್ಕೊಂಬಿಡ್ತಾಳೆ ಹಲ್ಲನ್ನ. ಹಾಗಾಗಿ ಸ್ವಲ್ಪ ಸ್ಟಾಪ್ ಮಾಡೋಣ, ಅಟ್ಲೀಸ್ಟ್ ಅವಾಗಾದ್ರೂ ಊಟ ಮಾಡ್ತಾಳೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಮ್ಮ ಎತ್ಕೊಂಡು ಹೋಗಿದ್ದಾರೆ, ಹಾಲು ಬಿಸಿಗಿಟ್ಟಿದ್ದೀನಿ, ಒಂದು ಸ್ವಲ್ಪ ಹಾರಿಸ್ಬಿಟ್ಟು ಆಮೇಲೆ ಬಾಟಲ್ ಒಳಗಡೆ ಹಾಕೋಣ ಅಂತ. ಗುಬ್ಬಿಯಲ್ಲಿ ಕುತ್ಕೊಂಡಿದ್ದಾಳೆ ನನ್ನ ತಮ್ಮ ಜೋಳ ಸುಡೋಕ್ಕೆ ಅಂತ ರೆಡಿ ಮಾಡ್ತಾ ಇದ್ದಾನೆ.
ಬೆಂಕಿ ಹಚ್ಬಿಟ್ಟು ಡೈರೆಕ್ಟಾಗಿ ಒಳಗಡೆನೆ ಹಾಕ್ಬಿಟ್ಟಿದ್ದಾನೆ. ಸೊ ಬಟ್ ಚೆನ್ನಾಗಿ ಬೆಂದಿತ್ತು ಎಳೆ ಜೋಳ, ಮುಸ್ಕಿನ ಜೋಳ ಚೆನ್ನಾಗಿರುತ್ತೆ ಇದನ್ನು ಸುಟ್ಕೊಂಡು ತಿನ್ನೋದಕ್ಕೆ. ಕಾರ್ನ್ ಎಲ್ಲ ಬರುತ್ತೆ ಗೊತ್ತಾ, ಸ್ವೀಟ್ ಕಾರ್ನು, ಅದನ್ನು ಬೇಯಿಸ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಈ ಥರದ ಜೋಳನ, ಮುಸ್ಕಿನ ಜೋಳನ ಈ ಥರ ಕೆಂಡದಲ್ಲಿ ಹಾಕ್ಬಿಟ್ಟು ತಿಂದರೆ ತುಂಬ ಚೆನ್ನಾಗಿರುತ್ತೆ.
ನಾಟಿ ಕೋಳಿಲಿ ಮಾಡೋಕ್ಕಾಗಲ್ಲ ತಂದೂರಿ. ತಂದೂರಿ ಮಾಡೋಕೆ ತಾನೇ?
ಜಾಲರಿ ಐತೆ ಕಣೆ.
ಹ್ಞೂ
ಒಂದು ಕೆ ಜಿದು ಕರೆಕ್ಟಾಗಿ ಒಂದು ಕೆ ಜಿ ಇಲ್ಲ ಒಂದು ಕಾಲು ಕೆ ಜಿ ಬರಬೇಕು.
ಹ್ಞೂ
ಕ್ಲೀನಾಗಿ ಕುಯ್ದ್ಬಿಟ್ಟು ಮಸಾಲೆ ಇಡಿಸ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಬಿಟ್ಟು ಮೊಟ್ಟೆ ಹಾಕ್ಬಿಟ್ಟು ಕಲ್ಸ್ಬಿಟ್ಟು ಹೊಡೆದ ಅಂದ್ರೆ ರೆಡಿ. ಫೋನ್ ಮಾಡ್ಪುನಿಗೆ
ಬರ್ದಿರ್ತಾರೆ ಬುಕ್ಕಲ್ಲಿ. ಇಷ್ಟೊತ್ತು ಗಂಟೆ ಹೊಸಿ ಅಲ್ಲಿ ಹೊಸಿ ಚಲ್ದಲ್ಲ, ಮೇಲಧಿಕಾರಿ ಬಂದ್ಬಿಟ್ಟಿದ್ರು ದಾಂಜನಗರ ತಮಿಳ್ನಾಡಿಂದ.
ಯಾರಿಗೆ ಬೈತಾ ಇದ್ರು ನಿಮ್ಗ?
ನಮ್ಗೆಲ್ಲ ಸೂಪ್ರೈಸರ್ಗಳಿಗೆ ಬುಕ್ಕಲ್ಲಿ ಕರೆಕ್ಟಾಗಿ ಬರ್ದಿಲ್ಲ, ನಮಗೆ ನೀರು ನಾವು ಕಡಿಮೆ ಇದ್ದು ಹೆಂಗೆ ಮರಿ ಕೊಟ್ಟಿದ್ದೀರಿ ಹೆಂಗೆ ಹಿಂಗೆ ಅಂತ.
ಹ್ಞೂ ಯಾಕೆ? ಹ್ಞೂ ಹ್ಞೂ
ಜೋಳ ಸುಟ್ಕೊಂಡು ತಿಂದ್ವಿ, ಚೆನ್ನಾಗಿತ್ತು.
ನಮ್ಮೆಲ್ಲ
ಅದಾದಮೇಲೆ ನನ್ನ ತಮ್ಮ ತಂದೂರಿ ಮಾಡೋಣ ಅಂತ ಆವಾಗಲೇ ಹೇಳ್ತಾ ಇದ್ದ. ಸೊ ಹಂಗೆ ಹಾಗಾಗಿ ಕೋಳಿ ತೊಗೊಂಡು ಬಂದುಬಿಟ್ಟು ಕಟ್ ಮಾಡಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದಾನೆ ಅವನೇನೆ. ನಾನು ಅಂದ್ಕೊಳ್ತಾ ಇದ್ದೆ ಊರಿಗೆ ಬಂದಾಗ ತಂದೂರಿ ಮಾಡ್ಕೊಂಡು ತಿನ್ಬೇಕಂತ, ಯಾಕಂದರೆ ಲಾಸ್ಟ್ ಟೈಮ್ ನನ್ನ ತಮ್ಮ ಬಂದಾಗೆಲ್ಲ ಅವ್ರು ಮಾಡ್ಕೊಂಡು ತಿಂದಿದ್ರು, ಬಟ್ ನಾನು ತಿಂದಿರಲಿಲ್ಲ. ಹಾಗಾಗಿ ನನಗೆ ಅನ್ನಿಸ್ತಾ ಇತ್ತು ಊರಿಗೆ ಹೋದಾಗ ಮಾಡ್ಕೊಂಡು ತಿನ್ಬೇಕಂತ. ಸೊ ಇವಾಗ ಅವನೇ ಹೇಳ್ದ, ಆ್ಯಕ್ಚುಲಿ ನಾನು ಮರ್ತೋಗ್ಬಿಟ್ಟಿತ್ತು, ಅವನೇ ಮಾಡಿ ಮಾಡೋಣ ಅಂತ ಹೇಳ್ದ. ಸರಿ ಮಾಡು ಅಂತ ಹೇಳ್ದೆ. ಎಲ್ಲ ಕ್ಲೀನ್ ಮಾಡಿಕೊಂಡು ಮಸಾಲೆ ಎಲ್ಲ ರೆಡಿ ಮಾಡೋದಕ್ಕೆ ಇದು ಮಾಡ್ಕೊಳ್ತಿದ್ದಾನೆ, ರೆಡಿ ಮಾಡ್ಕೊಳ್ತಿದ್ದಾನೆ ಎಲ್ಲ ಕಟ್ ಮಾಡಿಕೊಂಡು. ಹೆಂಗೆ ಬರುತ್ತೆ ಏನು ಅಂತ ನನಗೂ ಗೊತ್ತಿಲ್ಲ, ಸೊ ಮಾಡ್ತಾ ಇದ್ದಾನೆ. ಮೊದಲು ಕೂಡ ಮಾಡಿದ್ದಾನಲ್ವ, ಹಾಗಾಗಿ ಹೆಂಗೆ ಹೆಂಗೆ ಮಾಡಬೇಕಂತ ಅವನಿಗೆ ಗೊತ್ತು. ಸೊ ನಾನು ನಿಂತ್ಕೊಂಡು ನೋಡ್ತಾ ಇದ್ದೀನಿ ಅಷ್ಟೇ, ಒಂದು ಸ್ವಲ್ಪ ಹೆಲ್ಪ್ ಮಾಡಿದೆ.
ಈಗ ಹೇಳು.
ನಡೆಯಲೇ.
ವೀಡಿಯೋ ಆನ್ ಮಾಡಿರಲಿಲ್ಲ, ಅವಾಗ ಹೇಳ್ತಾ ಇದ್ದ. ಮಸಾಲೆ ಎಲ್ಲ ಕಲಸಿಟ್ಬಿಟ್ಟಿದ್ದೀವಿ, ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡಬೇಕು ಮ್ಯಾರಿನೇಟ್ ಮಾಡಿ, ಚೆನ್ನಾಗಾಗ್ಬಿಡುತ್ತೆ ಹಂಗೆ ಹಿಂಗೆ ಅಂತೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದ. ವೀಡಿಯೋ ಆನ್ ಮಾಡಿದೆ ಮಾಡು ಅಂತ ಹೇಳಿ ಹೋಗೆ ಅಂತ ಹೇಳ್ತಾ ಇದ್ದಾನೆ. ಸೊ ಎಲ್ಲ ನೀಟಾಗಿ ಮಸಾಲೆ ತುಂಬ್ತಾ ಇದ್ದಾನೆ. ಆ ಕಡೆ ಗುಬ್ಬಿ ಆಟ ಆಡ್ತಿದ್ದಾಳೆ. ಪಪಾಯ ಹಣ್ಣು ಕಿತ್ಕೊಂಬಂದು ಕೊಟ್ಟಿದೆ, ಅದನ್ನು ಕಟ್ ಮಾಡಿ ಕೊಟ್ಟಿದ್ದಾರೆ ಗುಬ್ಬಿಗೆ, ತಿಂತಾ ಇದ್ದಾಳೆ ಅವಳಲ್ಲಿ.
ಬಂಗಾರ ತಂದೂರಿ ರೆಡಿ ಆಗಿದೆ, ಮ್ಯಾರಿನೇಟ್ ಮಾಡಿ ಇಡ್ತಾ ಇದ್ದಾನೆ. ಸಾರಿ, ತಂದೂರಿ ರೆಡಿ ಆಗಿಲ್ಲ, ಮಸಾಲೆ ರೆಡಿ ಆಗಿದೆ. ಒಂಚೂರು ಎಣ್ಣೆ ಹಾಕ್ಬಿಡು.
ಸ್ವಲ್ಪ ಅದು ಒಣಗಲಿ. ಇದೆ ಇನ್ನೊಂದು ಅದೇ ಅದೇ ಥರ ಇನ್ನೊಂದು ಪ್ಯಾಕೆಟ್ ಇದೆ. ಕ್ಲೀನಾಗಿ ಇನ್ನೊಂದು ಸ್ವಲ್ಪ ಮಸಾಲೆ ಹಾಕ್ಬಿಟ್ಟು ಹಾಕಿದ್ರೆ ಎಷ್ಟು ಟೇಸ್ಟ್ ಬಂದು ಗೊತ್ತಾ? ಟೇಸ್ಟ್ ಆಗಿ ಉಪ್ಪು ಖಾರ.
ಹ್ಞೂ ಹ್ಞೂ
ಹ್ಞೂ ಬಾ, ಒಂದು ಪೀಸ್ ತಿಂದೆ.
ಗುಬ್ಬಿಗೆ ಫೀಡ್ ಮಾಡಿ ಬರೋಣ ಅಂತ ಹೋಗಿದ್ನ, ಅಷ್ಟೊತ್ತಲ್ಲಿ ಅವ್ನು ಫುಲ್ ಬೇಯಿಸಿ ರೆಡಿನೇ ಮಾಡಿಬಿಟ್ಟಿದ್ದಾನೆ. ಸೊ ಮೇಲ್ಗಡೆ ಸ್ವಲ್ಪ ಅದು ಚೆನ್ನಾಗಿ ಇದಾಗ್ಬಿಟ್ಟಿದೆ. ಟೇಸ್ಟ್ ಅಂತೂ ಸಕ್ಕತ್ತಾಗಿತ್ತು. ನಾನಂತೂ ಅಲ್ಲೇ ಕಿತ್ಕೊಂಡು ಕಿತ್ಕೊಂಡು ತಿಂತಾಯಿದ್ದೆ, because ನನಗೆ ಈ ಥರ ನನಗೆ ಈ ಥರ ಕೆಂಡದಲ್ಲಿ ಬೇಯಿಸೋದು ಆ ಥರದ್ದೆಲ್ಲ ಇಷ್ಟ ಆಗುತ್ತೆ. ಟೇಸ್ಟ್ ಅಂತೂ ನಿಜವಾಗ್ಲೂ ಮಸ್ತಾಗಿತ್ತು. ಬಾಯಲ್ಲಿ ನೀರು ಬರುತ್ತೆ ನಿಜವಾಗ್ಲೂ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಿಡ್ದಿತ್ತು, ತುಂಬ ಚೆನ್ನಾಗಿ ಮಾಡಿದ್ದ.
ಮಸ್ತಾಗಿದೆ ಗೈಸ್.
ಚಿಕನ್ ಎಲ್ಲ ತಿಂದು ಖಾಲಿ ಮಾಡಿಬಿಟ್ಟು ಮನೆಗೆ ಹೋದ್ವಿ. ಫಿಶ್ ಸಾಂಬಾರು ಮಾಡಿದರು. ಸೊ ಊಟ ಮಾಡಿ ಚೆನ್ನಾಗಿ ಎರಡು ಅವರ್ ನಿದ್ದೆ ಮಾಡಿದ್ವಿ. ಅಷ್ಟೊತ್ತಿಗೆ ನನ್ನ ತಮ್ಮ ಕೂಡ ಬಂದಿದ್ದ, ನಮ್ಮ ಚಿಕ್ಕಮ್ಮನ ಮಗ. ಸೊ ಅಲ್ಲಿಂದ ನಾವು ನಮ್ಮ ಚಿಕ್ಕಪ್ಪನ ಮನೆಗೆ ಬಂದ್ವಿ. ಅಲ್ಲೂ ಕೂಡ ನೈಟು ಊಟ ಮಾಡಿ ಮಲ್ಕೊಂಡ್ವಿ. ಇದು ನೆಕ್ಸ್ಟ್ ಡೇ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೈಟ್ ನಾನು ವ್ಲಾಗ್ ಏನು ಮಾಡೋದಕ್ಕೆ ಹೋಗಲಿಲ್ಲ.
ಗೈಸ್, ಅಲ್ಲಿ ಎದುರುಗಡೆ ಮನೆಯಲ್ಲಿ ವಿಂಕಾ ಪ್ಲ್ಯಾಂಟ್ ಇದೆ. ಲಾಸ್ಟ್ ಟೈಮ್ ಬಂದಾಗ ತೊಗೊಂಡೋಗಿದ್ದೆ. ಇವಾಗ ತೊಗೊಂಡೋಗೋಣ ಅಂದರೆ ಅವ್ರು ಬೈತಾರೆ, ಹೋಗ್ಬೇಡ ಅಂತಿದ್ದಾರೆ. ಬಟ್ ಆದರೂ ಕತ್ರಿ ಹಾಕೋಣ.
I think three or four years back ಬಂದಾಗ ತೊಗೊಂಡೋಗಿದ್ದೆ ಇದೇ ಗಿಡ. ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಪಾಟ್ ತುಂಬ ಹಬ್ಕೊಂಡು. ಬಟ್ ಅದೇನೋ ಗಿಡ ಕೊಳ್ತೋಗ್ಬಿಡ್ತು, ಬರಲಿಲ್ಲ. ಹಾಗಾಗಿ ಇವಾಗ ಮತ್ತೆ ತೊಗೊಳ್ತಾ ಇದ್ದೀನಿ. ಕಲರ್ ಅಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ.
ಚಿನ್ನು, ಅಯ್ಯೋ, ಖುಷಿ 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 ಖುಷಿ. Love you, I love you. ಮೂಗಲ್ಲಿ ಸೋರ್ತಾ ಇದೆ ಗುಬ್ಬಿಗೆ.
ಈ ವಿಂಕಾದಲ್ಲೇ ಎಷ್ಟೊಂದು ವೆರೈಟೀಸ್ ಆಫ್ ಪ್ಲ್ಯಾಂಟ್ಸ್ ಬರುತ್ತೆ, ಕಲರ್ ಕಲರ್ದು ಚೆನ್ನಾಗಿರುತ್ತೆ. ಇದೆಲ್ಲ ಹೈಬ್ರಿಡ್ ವೆರೈಟಿ, ತುಂಬ ಚೆನ್ನಾಗಿ ಬರುತ್ತೆ ಇದು. ಹಾಗೆ ಕಲರ್ ಕೂಡ ತುಂಬ ಚೆನ್ನಾಗಿತ್ತು ಅಂತ ಹೇಳಿ ಕಿತ್ಕೊಂಡೆ. ನನಗೆ ಸಖತ್ ಇಷ್ಟ ಆಯಿತು ಈ ಕಲರು.
ಸೈಸ್ ಕಿತ್ಕೊಂಡು ಬಂದೆ. ಇದು ಒಂದೆರಡು ಗಿಡ ಇದೆ ಸಣ್ಣ ಸಣ್ಣದು ಈ ಥರ. ಸೊ ಇದು ಕಡ್ಡಿ ತೊಗೊಂಡಿದ್ದೀನಿ ಕಟ್ಟಿಂಗ್ಸು. ಸೊ ನೋಡಬೇಕು ಬರುತ್ತಾ ಇಲ್ವಾ ಅಂತ. ಬಟ್ ಕಲರ್ ಚೆನ್ನಾಗಿದೆ ವಿಂಕಾದು, ಪೀಚ್ ಕಲರ್.
ಇವಾಗ ನನ್ನ ತಂಗಿ ಮನೆಗೆ ಹೋಗ್ತಾ ಇದ್ದೀನಿ. ಅವಳು ಇದೇ ಊರಲ್ಲೇ ಇರೋದು, ಸೇಮ್ ಊರಿಗೆ ಮದುವೆ ಆಗಿರೋದು. ಸೊ ಗೃಹ ಪ್ರವೇಶ ಆದಾಗ ಹೋಗಿದ್ದಿದ್ದ ಮನೆಗೆ, ಮತ್ತೆ ಹೋಗಿರಲಿಲ್ಲ. ಇವಾಗಲೇ ಹೋಗ್ತಾ ಇದ್ದೀವಿ. ಅವ್ರ ಮಕ್ಕಳು ಇಲ್ಲೇ ಇದ್ದರು. ನೈಟು ಎಲ್ಲ ಇಲ್ಲೇ ಕರ್ಕೊಂಡು ಬಂದಿದ್ದರು. ಬೆಳಿಗ್ಗೆ ರೆಡಿ ಆಗಿಬಿಟ್ಟು ಅವರು ಕೂಡ ಸ್ಕೂಲಿಗೆ ಹೊರಟರು. ನನ್ನ ತಂಗಿ ಹಾಗೆ ನನ್ನ ತಂಗಿನ ಗಂಡನ ಮಾತಾಡ್ಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ವಿ. ನನ್ನ ತಂಗಿ ಗಂಡಂಗೆ ಒಂದು ಸ್ವಲ್ಪ ಹುಷಾರಿರ್ಲಿಲ್ವಲ್ಲ, ಅವಾಗ ಹೋಗೋದಕ್ಕಾಗಿರಲಿಲ್ಲ. ಹಂಗಾಗಿ ಇವಾಗ ಹೋಗಿ ಮಾತಾಡಿಸ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಒಂಥರ ಚೆನ್ನಾಗಿತ್ತು ಆಟೋದಲ್ಲಿ ಹೋಗ್ತಾ ಇದ್ದಿದ್ದು. ಹಳ್ಳಿ ಒಂಥರ ಚೆನ್ನಾಗಿರುತ್ತೆ, ಸುತ್ತಮುತ್ತಲು ತಣ್ಣಗಿರುತ್ತೆ ವಾತಾವರಣ. ನನಗಂತೂ ಇಷ್ಟ ಈ ಥರದ್ದೆಲ್ಲ ಹಳ್ಳಿಗೆ ಬಂದರೆ ಇದೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡೋದಕ್ಕೆ. ಇದೇ ನನ್ನ ತಂಗಿ ಮನೆ.
ಗೃಹಪ್ರವೇಶ ಆದಾಗ ಬಂದಿದ್ದಿದ್ದು ಮನೆಗೆ. ಸೊ ಅದಾದಮೇಲೆ ಇವತ್ತೇ ಫಸ್ಟ್ ಬರ್ತಾ ಇರೋದು. ಅಲ್ಲಿದೆ ನೋಡಿ ಮನೆ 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 ಮನೆ.
ಇಲ್ಲೇ ಎಲ್ಲ ಇದನ್ನು ಹಾಕ್ಕೊಂಡಿದ್ದಾರೆ. ಪಾಲಕ್ ಸೊಪ್ಪಾಗಿರ್ಬೋದು, ಪುದೀನ, ಕೊತ್ತಂಬರಿ ಎಲ್ಲ ಗಿಡಗಳನ್ನು ಇಲ್ಲೇ ಹಾಕ್ಕೊಂಡಿದ್ದಾರೆ. ಚೆನ್ನಾಗಿರುತ್ತಲ್ವ ಈ ಥರ ಜಾಗ ಇದ್ದರೆ, ಅಲ್ಲೇ ಕಟ್ ಮಾಡಿಕೊಂಡು ಅಲ್ಲೇ ಅಡುಗೆ ಮಾಡ್ಕೊಂಡು ತಿನ್ಬೋದು. ಹಾಗೆ ಇಲ್ಲಿ ಗಿಡ ಕಾಣಿಸ್ತಿದೆ ಅಲ್ವಾ, ನಾನು ಇದನ್ನು ಸಪೋಟ ಗಿಡ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಬಟ್ ಇದು ಬಟರ್ ಫ್ರೂಟ್ ಗಿಡ ಅಂತೆ. ಮರ ಆ್ಯಕ್ಚುಲಿ. ಇವಾಗ ಹೂವೆಲ್ಲ ಬಿಟ್ಟಿದೆ, ಹಣ್ಣಾಗಿಲ್ಲ ಇನ್ನೂ, ಅಂದರೆ ಕಾಯಿ ಬಿಟ್ಟಿಲ್ಲ. ನಾನು ಸಪೋಟ ಗಿಡನೇ ಅಂತ ಅನ್ಕೊತಾ ಇದ್ದೆ, ಬಟ್ ಸಪೋಟ ಈ ಥರ ಬರಲ್ಲ ಅಂದ್ಬಿಟ್ಟು ನನ್ನ ತಂಗಿನ ಕೇಳಿದಾಗ ಅವಾಗ ಹೇಳಿದ್ಲು ಅದು ಬಟರ್ ಫ್ರೂಟ್ ಅಂತ. ಸೊ ಎಷ್ಟೊಂದು ಗಿಡಗಳು ಹಾಕ್ಕೊಂಡಿದ್ದಾರೆ. ಅದಾದಮೇಲೆ ಪಾಪುನ ಟೆರೆಸ್ ಮೇಲೆ ಜೋಕಾಲಿ ಇತ್ತು, ಅಲ್ಲಿಗೆ ಕರ್ಕೊಂಡು ಹೋಗಿದ್ವಾ. ಅವಳು ನೋಡಿ ಹೇಗೆ ಆಡ್ತಿದ್ದಾಳೆ ಅಂತ.
ಹುಡ್ಗಲ್ಲಮ್ಮ ಮಲ್ಕೊಂಡ್ಲಲ್ಲ ಅವಳು, ಸರಿಂಗ್ ಮಲ್ಕೋ.
ಎಲ್ಲ ಬಿಸ್ಕಿತ್ ಹಾಕ್ತೊಳಿರೋಳು. ಜೋ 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 ಟಚ್ ಮಾಡ್ಕೊಂತಿ ಹಂಗೆ ತಟ್ಬೇಕಾ? ಸಾಮಾನ್ಯದವಳಲ್ಲ ನೀನಮ್ಮು, ನಿನಗೆ ನಗು ಅಲ್ವಾ? ಈ ಕಡೆ ಉಳ್ಕೊಬಿಟ್ಟಳಮ್ಮ.
ನಾನು ಮಲ್ಕೊತಾಳೇನೋ ಅಂತ ಅಂದ್ಕೊಂಡು ತಟ್ಟಿದೆ ಒಂದು ಸ್ವಲ್ಪ ಹೊತ್ತು ಹಾಗೇನೆ ಜೋಕಾಲಿ ತುಕ್ಕೊಂಡು. ಬಟ್ ಅವಳು ಮಲ್ಕೊಳ್ಳಿಲ್ಲ, ಹಂಗೆ ಆಟ ಆಡ್ಕೊಂಡಿದ್ಲು. ಒಂದು ಸ್ವಲ್ಪ ಹೊತ್ತು ಇಲ್ಲ ಆಟ ಆಡಿಕೊಂಡು ಆಮೇಲೆ ಕೆಳಗಡೆ ಹೋದ್ವಿ. ತಿಂಡಿಗೆ ಚಪಾತಿ ಮಾಡಿದ್ರು, ತಿನ್ಕೊಂಡು ಇವಾಗ ನಾವು ಕೂಡ ವಾಪಸ್ ಹೊರಟ್ವಿ ಮನೆಗೆ.
ಸೊ ನಮ್ಮ ಚಿಕ್ಕಪ್ಪ ಮನೆಯಿಂದ ಬಂದ್ವಿ. ಅಲ್ಲಿಂದ ಬರ್ತೇನೆ ವ್ಲಾಗ್ ಮಾಡ್ಕೊಳ್ಳಿಲ್ಲ. ನಮ್ಮ ಚಿಕ್ಕಪ್ಪಂಗೆ ಹೇಳಿಲ್ಲ, ಹಂಗೆ ಬಂದ್ಬಿಟ್ಟಿದ್ದೀನಿ, ಪಾಪ ಅವರೆಲ್ಲ ಕೆಲಸದ ಮೇಲೆ ಹೋಗಿದ್ರು ಅಂತ ಹೇಳಿ. ಇವಾಗ ಬಂದು ಲಗೇಜೆಲ್ಲ ಸ್ವಲ್ಪ ಪ್ಯಾಕ್ ಮಾಡ್ಕೊಂಡ್ವಿ. ಇವಾಗ ಹೊರಡಬೇಕು, ಟೈಮ್ ಆಗಿಬಿಟ್ಟಿದೆ. Because ನಾಳೆ ಕೆಲ್ಸಕ್ಕೆ ಹೋಗಬೇಕು. ರಜೆ ಹಾಕಿಲ್ಲ, ಮೂರೇ ದಿನ ರಜೆ ಹಾಕಿದ್ದೆ, ಇವಾಗ ಒಂದಿನ ಎಕ್ಸ್ಟ್ರಾ ಆಗಿಬಿಟ್ಟಿದೆ. ಆ್ಯಕ್ಚುಲಿ ವೆಡ್ನೆಸ್ಡೇ ಕೆಲ್ಸಕ್ಕೆ ಹೋಗಬೇಕಿತ್ತು, ಬಟ್ ಆಗಿಲ್ಲ. ಸೊ ನಾಳೆ ಹೋಗಬೇಕು. ಸೊ ಇವಾಗ ಒಂದು ಸ್ವಲ್ಪ ಲಗೇಜಲ್ಲಿ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ದಾಸವಾಳದ ಗಿಡ ಕಟ್ಟಿಂಗ್ ತೊಗೊಳ್ಬೇಕು, ಅದನ್ನು ತೊಗೊಂಡು ಇವಾಗ ಹೊರಡೋಣ, ಟೈಮ್ ಆಗಿದೆ. ನಿಮ್ಮ ಇವಾಗ Mysore ಮನೆ ಹತ್ರ ಹೋಗಬೇಕು. ಅಲ್ಲೋಗಿ ಒಂದು ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಡೈರೆಕ್ಟ್ ಬ್ಯಾಂಗ್ಳೂರಿಗೆ ಹೊರಡ್ತೀವಿ.
ಸಂಜೆ ಹೊರಡೋಣ ಅಂದ್ಬಿಟ್ಟು ಎಲ್ಲ ಲಗೇಜು ಪ್ಯಾಕ್ ಮಾಡ್ಕೊಂಡು ತೊಗೊಂಡೋಗಿ ಆಟೋದಲ್ಲಿ ಇಟ್ವಿ. ಅದಾದಮೇಲೆ ಅಮ್ಮ ಡಿಸಿಷನ್ ಚೇಂಜ್ ಮಾಡ್ಕೊಂಡ್ಬಿಟ್ರು, ಬೆಳಗ್ಗೆ ಹೋಗೋಣ ಅಂತ. ಯಾಕೆ ಅಂತಂದರೆ Mysore ಮನೆ ಹತ್ರ ಹೋಗಬೇಕಿತ್ತು, ಅಲ್ಲಿ ಹೋಗಿ ಮತ್ತೆ ಬ್ಯಾಂಗ್ಳೂರು ಬರೋದಕ್ಕೆ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಅಮ್ಮ ಮತ್ತು ತಮ್ಮ ಇಬ್ಬರೂ ಗಾಡಿಯಲ್ಲೇ ಹೋಗಿ ಬಂದರು. ಸೊ ನಾನು ಪಾಪು ಮನೆಯಲ್ಲೇ ಇದ್ವಿ. ಹಾಗಾಗಿ ಬೆಳಿಗ್ಗೆನೇ ಐದೂವರೆ ಬಸ್ಸಿಗೆ ಎದ್ದು ಇವಾಗ ಬ್ಯಾಂಗ್ಳೂರು ಕಡೆ ಹೊರಟಿದ್ದೀವಿ. ಸೊ ಬೆಳಗಿನ ಜಾವನೇ ಚಳೀಲಿ ಒಂಥರ ಅನಿಸುತ್ತೆ ಟ್ರಾವೆಲ್ ಮಾಡೋದಕ್ಕೆ. ಸೊ ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ಸೊ ಇಷ್ಟ ಆಗಿದರೆ please like, share and comment. ಇನ್ನು ನನ್ನ ಚಾನಲ್ಗೆ subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ. ಸೊ ಪ್ಲೀಸ್ ಬೇಗ ಬೇಗ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then take care, bye bye, lots of love.